ವೀಕ್ಷಕರೇ, ಕುಸುಮಲತಾ ಅವರು, DDLR ಕುಸುಮಲತಾ ಅವರು ಯಾವ ರೀತಿಯಾಗಿ ಲಂಚಕ್ಕೆ ಬೇಡಿಕೆ ಇಟ್ಟರು ಮತ್ತು ಯಾವ ರೀತಿಯಾಗಿ ತಗಲಾಕೊಂಡ್ರು, ತಗಲಾಕೊಂಡಂತ ಸಂದರ್ಭದಲ್ಲಿ ಯಾವ ರೀತಿಗೆ ಅದನ್ನ ಮ್ಯಾನೇಜ್ ಮಾಡುವ ರೀತಿಯಲ್ಲಿ ನಾಟಕ ಮಾಡಿದ್ರು ನೋಡ್ಕೊಂಬರೋಣ.
ಹಾಂ, ಏನಕ್ಕೆ ದುಡ್ಡು ಇಸ್ಕೊಂಡಿತ್ತು ಅವ್ರ ಹತ್ರ? ಹ್ಞೂ, ಏಯ್, ಏನಕ್ಕೆ ದುಡ್ಡು ಯಾಕೆ ಕೊಡತ್ತಾ ಇದೆಯಾ? ಬಾ, ಏ ಕರೀರಿ ಅಣ್ಣ, ಬಾ ಮೇಡಮ್ ಹತ್ರ ಬಾ, ನಡಿ ಮೇಡಮ್ ಹತ್ರ, ನಡಿ ನಡಿ. ಎಲ್ಲಿ ಸರಿ ತೆಗಿ, ಡೋರ್ ತೆಗಿ, ತೆಗೀರಿ ಹೇಳ್ತೀನಿ, ಬಾರೋ ಬನ್ನಿ ಮೇಡಮ್. ನಮಸ್ಕಾರ, ನಿಖಿಲ್ ಅಂತ ಅಡ್ವೊಕೇಟು. ಏ ಬಾಪ ಇಲ್ಲಿ ಬಾ. ಇವಾಗ ಒಂದು ಕೇಸು ಫೈಲ್ ಕೊಟ್ರಿ ನೀವು. ಏ ನಿಂತ್ಕಪ್ಪಿ, ಇವಾಗ ಒಂದು ಕೇಸ್ ಫೈಲ್ ಕೊಟ್ರಿ. ಇವರು 50,000 ಲಂಚ ತಗೊಂಡಿದ್ದಾನೆ ಈ ವ್ಯಕ್ತಿ.
ಸರ್ ಇಲ್ಲ
ಏ ಯಾಕಪ್ಪ
ನನ್ನ ಹತ್ರ ರೆಕಾರ್ಡ್ಸ್ ಇದೆ ಮೇಡಮ್, ನನ್ನ ಹತ್ರ ರೆಕಾರ್ಡ್ಸ್ ಇದೆ. ಇವಾಗ 50
ಯಾಕಪ್ಪ ಅವ್ರ ಸ್ಟಾಫ್ ಅಲ್ಲಲ್ಲ.
ಮ್ಯಾಮ್, ಕರೆಸ್ತೀನಿ ಮ್ಯಾಮ್, ಕರೆಸ್ತೀನಿ.
ಇವು ಸ್ಟಾಪ್ ಅಲ್ವಾ ಮೇಡಮ್?
ಅಲ್ಲಪ್ಪ, ಯಾಕೆ ನೀನು ಏನ ಯಾರ ಹತ್ರ
ಇಲ್ಲ ಮ್ಯಾಮ್, ಕರೆಸ್ತೀನಿ ಮ್ಯಾಮ್, ಬೇಕಾದ್ರೆ 50,000.
50,000 ಫೋನ್ ಪೇ ಆಗಿರೋದು, ಇದು ಫೋನ್ ಪೇ ಆಗಿರೋದು ಕೊಡಿ. ಯಾರು ಫೋನ್ ಪೇ?
ಫೋನ್ ಪೇ?
ಜಯಶ್ರೀ ಅನ್ನೋರು ಫೋನ್ ಪೇ ಮಾಡಿದ್ದಾನೆ ಮೇಡಮ್. ಈತ ರಾಜು ಅನ್ನೋನು. ಇನ್ನೊಬ್ಬ ಯಾರವನು? ಇನ್ನೊಬ್ರು ಯಾರವರು?
ಬರ್ರಿ ರಮೇಶಣ್ಣ.
ಹಾ,
ಆಯ್ತು ರೀ, ಅವೆಲ್ಲ ಇವಾಗ ಈವನ್ I won't support ಇದನ್ನೆಲ್ಲ, ನಾವು ಸಪೋರ್ಟ್ ಮಾಡಲ್ಲ ಇದನ್ನೆಲ್ಲ.
ಇಲ್ಲ ಮೇಡಮ್, ಇಲ್ಲ ಇವರು ಅಲ್ಲ ಮೇಡಮ್, ಇದು ಅಲ್ಲ ಮೇಡಮ್, ಸಪೋರ್ಟ್ ಅಲ್ಲ ನೋಡಿ, ಇದು ಅಲ್ಲ, ಇದು ನೀವು ಇನ್ವಾಲ್ವ್ ಆಗಿದ್ರೆ ನನ್ಗೆ ಗೊತ್ತಿಲ್ಲ. ಅವರು ನಿಮ್ಮ ಹೆಸರು ಹೇಳ್ಕೊಂಡು ಮಾಡಿರೋದು ಅದು. ನನ್ನ ಹತ್ರ ರೆಕಾರ್ಡ್ಸ್ ಇದೆ, ನಿಮ್ ಪೂರ್ತಿ ರೆಕಾರ್ಡ್
ಏ, ನನ್ನ ಹೆಸರು ಹೇಳಿದ್ರಪ್ಪ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಇಲ್ಲೇ ಎದುರುಗಡೆ ಪೊಲೀಸ್ ಸ್ಟೇಷನ್ ಇದೆ.
ಮೇಡಮ್.
ಏಕೆ ತಲೆ ತಿರುಗ್ತಾ ಇದೆಯಾ ನಿನಗೆ?
ಮೇಡಮ್ ಮೇಡಮ್ ಇವಾಗ ಜೋಪಾಗಿರೋ ನೋಟ್ ತೆಗೀರಿ, ನೋಟ್ ತೆಗಿಯಪ್ಪ. ಇವಾಗ ಆ ನೋಟು ಕೂಡ ನಾವು ನಂಬರ್ ಬರ್ಕೊಂಡಿದ್ದೀವಿ, ತೆಗೆ ನಂಬರ್ ತೆಗಿ. ಇವಾಗ ಕೊಡು, ವಾಪಸ್ ಕೊಟ್ಟಿರೋದು ಕೊಡು
ಅಲ್ಲ, I won't support him because ತಪ್ಪು ಮಾಡಿದ್ರೆ ನೀವೇನ್ ಶಿಕ್ಷೆ ಕೊಡ್ತೀರೋ ಕೊಡಿ ಅವ್ನಿಗೆ.
madam. ಅಲ್ಲ ಮೇಡಮ್, ನಿಮ್ಮ ಹೆಸರು ಹೇಳ್ಕೊಂಡು ಮಾಡಿರೋದು ಅದು.
ಏ, ಯಾವಾಗಪ್ಪ ನೀನ್ ಹೇಳಿದ್ದೀನಿ ಇಡಿಯಟ್, ನಿನ್ನ ಹತ್ರ ಮಾತಾಡಲ್ಲ ನಾವು.
ಅಲ್ಲ ಮೇಡಮ್, ಇವಾಗ ಅಲ್ಲ ಮೇಡಮ್, ಕೆಲವೊಂದು ಅಲ್ಲ, ಇಲ್ಲ ಒಂದ್ ನಿಮಿಷ. ಅಲ್ಲ ಮೇಡಮ್, ನೀವು DDL ಕಾಲ್ ರೆಕಾರ್ಡ್ಸ್ ಎಲ್ಲ ಇದೆ ಮೇಡಮ್, ಇವ್ನು ಮಾತಾಡಿರೋದೆ
ಯಾಕೆ
ನಿಮ್ಮ ಹೆಸರು ಹೇಳ್ಕೊಂಡು ಬೇರೆಯವ್ರಿಗಾದ್ರೆ 70,000 ತಗೊಂತೀವಿ, ನಿಮ್ಗಾದ್ರೆ 30,000 ತಗೊಂತೀವಿ ಅಷ್ಟೇ ಕೊಡಿ ಅಂತ ಅಂದ್ಬಿಟ್ಟು ಅದೆಲ್ಲ ರೆಕಾರ್ಡ್
ನಿಮ್ಮ ಹೆಸರು ಹೇಳ್ಕೊಂಡು. ಕುಸುಮ ಇರೋಣ, ಕುಸುಮಲತಾ ಯಾರು?
ಏನಪ್ಪ ನಿಂಗೆ ಇಷ್ಟೊಂದು ಧೈರ್ಯ ಇದೆಯಾ?
ಕುಸುಮಲತಾ ಅಂದ್ರೆ ನೀವೇ ಅಲ್ವಾ DDLR?
ಅಲ್ಲಪ್ಪ, ನಿಂಗೆ ಅಷ್ಟೊಂದು ಧೈರ್ಯ ಇದೆಯಾ?
ಮ್ಯಾಮ್ ಇಲ್ಲ ಮ್ಯಾಮ್, ಎಲ್ಲ ಸುಳ್ಳು ಮ್ಯಾಮ್.
ಸುಳ್ಳು
ಏಯ್ ಸುಳ್ಳಲ್ಲ, ರೆಕಾರ್ಡು ಯಾರೋ ಜಯಶ್ರೀ.
ನಂಬರ್ ನೋಡಿ ಈಗಲೂ ಆ ನೋಟ್ ನಂಬರ್ ನೋಡಿ ಈಗಲೂ.
ಏನ್ ಕೆಲಸ ಮಾಡೋದು ನೀನ್ ಇಲ್ಲಿ ಮೇಡಮ್? ಇವ್ರನ್ನೆಲ್ಲ ಸಾಕಿರೋರು ನೀವೇ, ಇವ್ರನ್ನೆಲ್ಲ ಸಾಕಿರೋರು ನೀವೇ. ಯಾಕಂದ್ರೆ ಇವ್ರಿಗೆ ಇದೊಂದೇ ವಿಚಾರ ಅಲ್ಲ, ನಾವ್ ಇದೊಂದು ಸಿಕ್ಕಾಕೊಂಡವ್ರ ನೀವು ಅವ್ರನ್ನ ಬೈತಾ ಇದ್ದೀರಾ.
ರೀ ಅವರು.
ರಾಜು ಅಂದ್ರೆ ನೀನೇನಾ? ಹಾ, ಏನಕ್ಕೆ ದುಡ್ಡು ಇಸ್ಕೊಂಡಿತ್ತು ಅವ್ರ ಹತ್ರ? ಹ್ಞೂ, ಏಯ್ ಏನಕ್ಕೆ ದುಡ್ಡು ಯಾಕೆ ಕೊಡತ್ತಾ ಇದೆಯಾ? ಬಾ.
ಓಕೆ, ಇದು.